ಒಂದು ಸಣ್ಣ ಊರಿನಲ್ಲಿ ರಮೇಶ್ ಮತ್ತು ಲಕ್ಷ್ಮಿ ಎಂಬ ಗಂಡ ಹೆಂಡತಿ ಇದ್ದರು. ಅವರ ನಡುವೆ ಕೆಲವೊಮ್ಮೆ ಜಗಳಗಳು ನಡೆಯುತ್ತಿದ್ದವು. ಕೆಲವೊಮ್ಮೆ ಚಿಕ್ಕ ಚಿಕ್ಕ ವಿಷಯಗಳಿಗಾಗಿ ಸಾಕಷ್ಟು ಜಗಳ ಉಂಟಾಗುತ್ತಿತ್ತು. ಒಂದು ದಿನ ದೊಡ್ಡ ಜಗಳವಾದ ಬಳಿಕ ರಮೇಶ್ ಮತ್ತು ಲಕ್ಷ್ಮಿ ಬೇರೆ ಬೇರೆ ಕೊಠಡಿಗೆ ಹೋದರು ಮತ್ತು ಕೆಲವು ದಿನಗಳ ಕಾಲ ಒಬ್ಬರನ್ನೊಬ್ಬರು ನೋಡದೇ ಇದ್ದರು. ಆ ಸಮಯದಲ್ಲಿ ಗಂಡನು ತನ್ನ ನಡೆ ಬಗ್ಗೆ ಆಲೋಚನೆ ಮಾಡಿದನು. ಅವನು ಅರಿತುಕೊಂಡನು, ಜಗಳ ಬರುವುದು ಸಹಜ, ಆದರೆ ಅವುಗಳನ್ನು ಬಿಟ್ಟು ಬಿಡುವುದರಿಂದ ಸಮಸ್ಯೆ ಕಡಿಮೆ ಆಗುವುದು ಎಂದು. ನಾವು ಮಾತುಕತೆ ಮಾಡಿ ಪರಸ್ಪರ ಮನಸ್ಸು ತಿಳಿದುಕೊಳ್ಳಲೇಬೇಕು ಅಂದುಕೊಂಡನು. ಹೀಗೆ ಅವನು ಹೆಂಡತಿಯನ್ನು ಹುಡುಕಲು ಹೋದನು ಮತ್ತು ಪ್ರಾಮಾಣಿಕವಾಗಿ ತನ್ನ ಭಾವನೆಗಳನ್ನು ಹಂಚಿಕೊಂಡನು. ರಮೇಶನ ಹೆಂಡತಿ ಲಕ್ಷ್ಮಿ ಕೂಡ ತನ್ನ ಹೃದಯದ ಮಾತುಗಳನ್ನು ಹಂಚಿಕೊಂಡಳು. ಪ್ರತಿದಿನ ಕನಿಷ್ಠ ಹತ್ತು ನಿಮಿಷಗಳನ್ನು ಒಟ್ಟಿಗೆ ಕಳೆಯುವಂತೆ ಮಾತನಾಡುವ ಮೂಲಕ ತಮ್ಮ ಸಂಬಂಧವನ್ನು ಬಲಪಡಿಸುವಂತೆ ಅವರು ನಿರ್ಧರಿಸಿದರು. ಈ ಚಿಕ್ಕದಾದ ಸಂಭಾಷಣೆಗಳು ಕಾಲಕಾಲಕ್ಕೆ ದೊಡ್ಡ ಸಮಸ್ಯೆಗಳನ್ನು ತಡೆಯಲು ಸಹಾಯ ಮಾಡುತ್ತವೆ. ಎಂತಹ ಆರ್ಭಟಗಳನ್ನು ಸಹ ಶಾಂತವಾಗಿ ಪರಸ್ಪರ ಗೌರವದಿಂದ ಪರಿಹರಿಸುವುದಕ್ಕೆ ಈ ಸಂಭಾಷಣೆ ಮೌಲ್ಯಯುತವಾಗಿದೆ ಎಂದು ತಿಳಿದುಕೊಂಡರು. ಗಂಡ ಹೆಂಡತಿಯ ಪರಸ್ಪರ ಮಾತುಕತೆ, ಸಮಯ ಮೀಸಲಿಡುವಿಕೆ ಮತ್ತು ಗೌರವವೇ ಸಂಬಂಧದ ಕಂಕಣಗಳು. ಜಗಳ ಬರುವುದು ಸಾಮಾನ್ಯ, ಆದರೆ ಅದನ್ನು ಸರಿಯಾಗಿ ತಡೆಯುವುದು ಮತ್ತು ಪರಿಹರಿಸುವುದು ಅತಿ ಮುಖ್ಯ ಎಂದು ಅರಿತು ತಮ್ಮ ಮುಂದಿನ ದಾಂಪತ್ಯ ಜೀವನವನ್ನು ಸಂತೋಷದಿಂದ ನಡೆಸಿದರು. ದಾಂಪತ್ಯ ಸಲಹೆಗಳು. ಒಂದು, ಜಗಳ ಬಂದಾಗ ಕ್ಷಮೆ ತಿಳಿಸುವ ಧೈರ್ಯ ಇರಲಿ. ಎರಡು, ಪರಸ್ಪರ ಕೇಳುವುದಕ್ಕೆ ಸಮಯ ಮೀಸಲಿಡಿ. ಮೂರು, ಬೇರೊಬ್ಬರ ಭಾವನೆಗಳನ್ನು ಗೌರವಿಸಿ ಒಳ್ಳೆಯ ಸಂಭಾಷಣೆ ನಡೆಸಿ. ನಾಲ್ಕು, ಪ್ರತಿದಿನ ಕನಿಷ್ಠ ಹತ್ತು ನಿಮಿಷಗಳನ್ನು ಮಾತುಕತೆ ಮತ್ತು ಒಟ್ಟಿಗೆ ಸಮಯ ಕಳೆಯಲು ಮೀಸಲಿಡಿ. ಐದು, ಸಂಬಂಧದೊಳಗಿನ ಬಾಂಧವ್ಯವೇ ಜೀವನದ ನೆಲೆಬಿತ್ತುವ ಶಕ್ತಿಯ ಮೂಲ. ನಮ್ಮ ಜೀವನದಲ್ಲಿ ಗಂಡ ಹೆಂಡತಿಯ ಪ್ರೀತಿಯ ಸಂಬಂಧವೇ ಜೀವನದ ಅತ್ಯಂತ ಬೆಲೆಬಾಳುವ ಸಂಪತ್ತು. ನಿಮ್ಮ ಜೀವನವನ್ನು ಹೀಗೆ ಸ್ಮಾರ್ಟ್ ಮಾಡಿಕೊಳ್ಳಲು ಈ ಕಥೆಯನ್ನು ಹಂಚಿಕೊಳ್ಳಿ, ಲೈಕ್ ಮಾಡಿ ಮತ್ತು Smart Life Kannada channel subscribe ಮಾಡಿಕೊಳ್ಳಿ.